ಬೋರ್ಗಾಂವ್ದಲ್ಲಿ ಜನಮನ ಸೆಳೆದ ಜೋಡೆತ್ತಿನ ಶರ್ಯತ್ತು. 30,000 ರಸಿಕರ ಉಪಸ್ಥಿತಿಯಲ್ಲಿ ವಿಧಾನ ಪರಿಷತ್ ಸದಸ್ಯ ಪ್ರಕಾಶ್ ಹುಕ್ಕೇರಿ ಅವರ ಹಸ್ತದಿಂದ ಮೈದಾನ ಉದ್ಘಾಟನೆ. ಬರೋಬ್ಬರಿ 30,000 ಶರ್ಯತ್ತು, ರಸಿಕರ ಶಿಳ್ಳೆ, ತಮಟೆ ವಾದನ, ದ್ವಿಚಕ್ರ ವಾಹನಗಳ ಭರಾಟೆಯೊಂದಿಗೆ ಬೋರ್ಗಾಂವ್ ಐಕೋ ರಸ್ತೆಯ ಬಯಲು ಪ್ರದೇಶದಲ್ಲಿ ರವಿವಾರ ಮಕರ ಸಂಕ್ರಾಂತಿ ಪ್ರಯುಕ್ತ ನಾಗರಿಕ ಸಂಘಟನೆ ವತಿಯಿಂದ ಜೋಡೆತ್ತಿನ ಶರ್ಯತ್ತು ಏರ್ಪಡಿಸಲಾಗಿತ್ತು. ನಿಪ್ಪಾಣಿ ತಾಲೂಕಿನ ಬೋರಗಾಂವ್ ಪಟ್ಟಣದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಅಣ್ಣಾ ಸಾಹೇಬ್ ಹವಲೆ ಅವರ ಮುಂದಾಳತ್ವದಲ್ಲಿ ನಡೆದಂತಹ ಭವ್ಯ ಶರ್ಯತ್ತನ್ನ ವಿಧಾನ ಪರಿಷತ್ ಸದಸ್ಯ ಪ್ರಕಾಶ್ ಹುಕ್ಕೇರಿ ರಿಬ್ಬನ್ ಕತ್ತರಿಸುವ ಮೂಲಕ ಮೈದಾನವನ್ನು ಉದ್ಘಾಟಿಸಿದ್ರು. ಇದೇ ಸಂದರ್ಭದಲ್ಲಿ ಅಣ್ಣಾ ಸಾಹೇಬ್ ಹವಲೆ ಅತಿಥಿಗಳನ್ನ ಸ್ವಾಗತಿಸಿ, ಕಳೆದ 4 ದಶಕಗಳಿಂದ ಯಶಸ್ವಿಯಾಗಿ ನಡೆದುಕೊಂಡು ಬರುತ್ತಿರುವ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ವಿವಿಧ ಸ್ಪರ್ಧೆಗಳು, ಮಹಾ ಆರೋಗ್ಯ ಶಿಬಿರ, ಮಹಿಳೆಯರಲ್ಲಿನ ಸೂಕ್ತ ಕಲೆಗಳನ್ನ ಪ್ರದರ್ಶಿಸಲು ಅರಿಶಿನ ಕುಂಕುಮ ಕಾರ್ಯಕ್ರಮಗಳ ಕುರಿತು ಮಾಹಿತಿ ನೀಡಿದರು.
ವರ್ಷದ ಮೊದಲನೇ ಹಬ್ಬ ಮಕರ ಸಂಕ್ರಮಣ ಹಬ್ಬ ಇದು. ಆ ನಿಮಿತ್ತವಾಗಿ ನಾವು ಶರತಿ ಚಕ್ಕಡಿ ಗಾಡಿಗಳ ಷರತ್ತಿನ ಆಯೋಜನೆಯನ್ನು ಮಾಡಿದ್ವಿ. ಇದು ಸರಿಸುಮಾರು 1979ರಿಂದ ಆಗಿನ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಕೈಲಾಸವಾಸಿ ಬಾಬುರಾವ್ ಮಗ್ದು ಮತ್ತು ಕೈಲಾಸವಾಸಿ ಜಂಬೂರಾವ್ ಚಿಪ್ರೆಯವರು ಈ ಒಂದು ಶರತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬಂದರು. ಅಲ್ಲಿಂದ ಇಲ್ಲಿವರೆಗೆ ನಾವು ಸತತ ಇವತ್ತು 45 ವರ್ಷ ಆಯ್ತು ಇದನ್ನು ನಡೆಸ್ತಾ ಬಂದಿದ್ದೀವಿ. ಕಳೆದ 7-8 ವರ್ಷದಲ್ಲಿ ಸುಪ್ರೀಂ ಕೋರ್ಟ್ದೊಂದು ಆದೇಶ ಇರೋದ್ರಿಂದ ಅದನ್ನು ಬಂದ್ ಮಾಡಲಾಗಿತ್ತು. ಈ ವರ್ಷ ಮತ್ತೆ ಹೊಸದಾಗಿ ಕೋರ್ಟ್ನ ಆದೇಶ ಹಿಂಪಡೆದಿರೋದ್ರಿಂದ ಮತ್ತೆ ಹೊಳ್ಳಿ ಇದನ್ನು ಪ್ರಾರಂಭ ಮಾಡಿದ್ವಿ. ಗಡಿ ಭಾಗದಲ್ಲಿ ಮಹಾರಾಷ್ಟ್ರದಿಂದ ಬಂದಿದ್ದು, karnataka ದಿಂದ ಕೂಡ ಬಂದಿದ್ದು ಅನೇಕ ಅವ್ರಿಗೊಂದು ಸ್ಫೂರ್ತಿ, ಒಂದು ಅವ್ರಿಗೂ ಕೂಡ ಒಂದು ಸಮಾಧಾನ, ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಿ.
ನಂತರ ನಡೆದ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಿಗೆ ಮಾಜಿ ಶಾಸಕ ಕಾಕಾ ಸಾಹೇಬ್ ಪಾಟೀಲ್ ಬಹುಮಾನ ವಿತರಿಸಿದರು. ಸಮಾರಂಭದಲ್ಲಿ ಮಾಜಿ ಶಾಸಕ ಸುಭಾಷ್ ಜೋಶಿ, ಶಿವಾಜಿ ಮಾಳಿ, ಲಕ್ಷ್ಮಣರಾವ್ ಚಿಂಗಳೆ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ರಾಜೇಂದ್ರ ವಡ್ಡರ್ ಸೇರಿದಂತೆ ತಾಲೂಕಿನ ಗಣ್ಯರು, ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಹಾಗಾದ್ರೆ ಬನ್ನಿ, ನಾ ಮುಂದೆ ತಾ ಮುಂದೆ ಎಂದು ಶರವೇಗದಲ್ಲಿ ಧಾವಿಸುವ ಜೋಡೆತ್ತುಗಳ, ಕುದುರೆಗಳ ಕಣ್ಮನ ಸೆಳೆಯುವ ನೋಟ, ರಸಿಕರ ಪ್ರೋತ್ಸಾಹ, ಗುರಿ ಮುಟ್ಟುವ ತವಕದಲ್ಲಿರುವ ಜಾನುವಾರುಗಳ ಮಿಂಚಿನ ಓಟಗಳನ್ನ satyamtv ವರದಿಗಾರರು ಸೆರೆ ಹಿಡಿದ ದೃಶ್ಯಗಳನ್ನ ನಾವು ತೋರಿಸ್ತೀವಿ ನೋಡಿ.
ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, ನಿಪ್ಪಾಣಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.